ಆತ್ಮೀಯರೇ, ಇವತ್ತು ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನದಲ್ಲಿದ್ದೀನಿ. ಇದು ನಮ್ಮ ಊರಿನ ಹೆಮ್ಮೆ. ನಾನು ನಿಮ್ಮ ಚೇತನ್ ಕುಮಾರ್ ಗೌಡ ಅತ್ತಿಗೆರೆ. ನೀವು ಸುಂದರವಾದ ಈ ಈಗ ನಾಲ್ಕು ಗಂಟೆ ಟೈಮ್ ಅಷ್ಟೇ, ಕೃಷ್ಣನ ಸವಿಬೋದು. ಮತ್ತೆ ನಮ್ಮೂರು ಇರೋದೇ ಹೀಗೆ. ಆರು ತಿಂಗಳು ಬನ್ನಿ. ಒಳಗಡೆ ಹೋಗೋಣ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಪ್ರತಿಷ್ಠಾನ ರಿಕ್ರಿಯೇಷನ್ ಕೊಟ್ಟಿಗೆಹಾರ. ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಜಗತ್ತಿನಲ್ಲಿ ಯಾವುದು ಜಡವಲ್ಲ. ಬನ್ನಿ. ಓ ನನ್ನ ಚೇತನ, ಇದು ಓದುವ ಕೊಠಡಿ. ಬನ್ನಿ ಒಳಗೆ ಹೋಗೋಣ. ವಾವ್, ಇಲ್ಲಿ ನೀವೇನಾದ್ರೂ ಕುಳಿತು ಓದಕ್ಕೆ ಶುರು ಮಾಡಿದ್ರೆ ಬೇರೆ ಒಂದು ಲೋಕಕ್ಕೆ ಕರೆದೋಗ್ಬಿಟ್ರೆ ಅದ್ಭುತ. ಹಾಗೆ ನೋಡ್ತಾ ಹೋದ್ರೆ ತೇಜಸ್ವಿಯವರ ಕಲೆಕ್ಷನ್ಸ್, ಎಲ್ಲ ಬುಕ್ಗಳು ಇಲ್ಲಿ. ಇಲ್ಲಿ ಫೋಟೋಗಳನ್ನ
ಚಿತ್ರೀಕರಣ ಮಾಡಿರುವಂಥದ್ದು.
ಚಿತ್ರೀಕರಣ ಮಾಡಿರ್ತಾರೆ.
ತೇಜಸ್ವಿಯವರ ಸಂಪೂರ್ಣ ಬುಕ್ ಮತ್ತು ಬರಹಗಳು
ಹ್ಮ್ ಇಲ್ಲಿ ಲಭ್ಯವಿರುತ್ತದೆ. ಇಲ್ಲಿ ಊರಿನ ಗಯ್ಯಾಳಿಗಳು ಸಿನಿಮಾ ಆಗಿದೆ ಅನ್ಸುತ್ತೆ ಇದು. ಸಹಜ ಕೃಷಿ, ಮಿಸ್ಸಿಂಗ್ ಲಿಂಕ್.
ಒಳಗಡೆ ಹೋಗಿ ನಿಂತ್ಕೊ.
ಯಾರು ಬಿದ್ರೆ ಇದು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬಳಸ್ತಿದ್ದಂಥ ಒಂದು ಸ್ಕೂಟರಿನ ಮಾದರಿ ವಿಭಾಗ.
ಹ್ಮ್.
ವಾವ್, ಕೀಟಗಳು, ಜೀವ ಜಗತ್ತು, ಮಲೆನಾಡಿನ ಕಲೆ ಮತ್ತು ಸಂಸ್ಕೃತಿ ಬಿಂಬಿಸುವ ವಸ್ತುಗಳು. ಕೀಟಗಳ ಸಂತತಿ,
ಹುಟ್ಟಿನಿಂದ ಸಾವಿನವರೆಗೆ ಬೇರೆ ಬೇರೆ ಆಯಾಮಗಳು.
ಅದ್ಭುತ. ಉದ್ದ ಮೀಸೆಯ ಮಿಡತೆ. ಇದು
ಇದು ಹಳೆ ವಸ್ತುಗಳ ಸಂಗ್ರಹ.
ವಾವ್. ಹ್ಮ್ ಬಾಯಿ.